Hi, hello, ನಮಸ್ತೆ, ನಮಸ್ಕಾರ ಮಾತೆರೆಗಳ ಮೋಖ್ಯದ ಸೊಲ್ಮೆಲು. ನಾನು ನಿಮ್ಮ ಪ್ರೀತಿಯ charith abhimanyu. ಸೊ ಇವತ್ತಿನ ವ್ಲಾಗ್ ಆ್ಯಕ್ಚುಲಿ ನಮ್ಮ ganesha chathurthi ಹಬ್ಬ ಇವತ್ತು ನಾಳೆಯಿಂದ ಸ್ಟಾರ್ಟ್. ಇವತ್ತು ಗೌರಿ ಗಣೇಶ ಹಬ್ಬ. ಆದರೆ ನೀವೆಲ್ಲ ಆ್ಯಕ್ಚುಲಿ ವ್ಲಾಗ್ ಇದು ಯಾವತ್ತು ನೋಡ್ತಿರೋ ನನಗೆ ಗೊತ್ತಿಲ್ಲ, <laughs> ಎಡಿಟಿಂಗ್ ಎಲ್ಲ ಆಗಿ. ಸೊ ಇವಾಗ ನಾನು ನಮ್ಮ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ heroor ಇಲ್ಲಿ ಅಡ್ಡ ಬಿದ್ದು ಇವಾಗ ಬ್ರಹ್ಮಾವರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಕಾರಣ ನಿಮಗೆ ಗೊತ್ತಿರ್ತದೆ, ನಮ್ಮ ganapathi murthi ಎಲ್ಲ ಇಲ್ಲಿನ ನಿಯರ್ ಬೈ ಎಲ್ಲ ಊರುಗಳಿಗೆ ತಯಾರಿ ಮಾಡುವಂಥದ್ದು ನಮ್ಮ ವೆಂಕಟೇಶ್ ಅಣ್ಣ ಬ್ರಹ್ಮಾವರದಲ್ಲಿ. ನಮ್ಮ ಯಕ್ಷಗಾನಕ್ಕೆ, ನಮ್ಮ ಮುಖವರ್ಣಿಕೆ ಮತ್ತು ವೇಷ ಕಟ್ಟಲಿಕ್ಕೆ ಇದಕ್ಕೆಲ್ಲ ಬರುವವರು ನಮ್ಮ ಹಂದಡಿ ಸುಬ್ಬಣ್ಣ ಭಟ್ರು ಇವರ ತಂಡದಲ್ಲಿರುವವರು. ಸೊ ಅದರೊಟ್ಟಿಗೆ ಅವರು ಬೇರೆ ಬೇರೆ ವರ್ಕ್ ಎಲ್ಲ ಮಾಡ್ತಾರೆ, art ವರ್ಕ್ ಎಲ್ಲ, ಇದು ಬರೆಯುವುದೆಲ್ಲ, ಸೊ ಬೋರ್ಡಲ್ಲಿ ಬರೆಯುವುದು ಇಂಥದ್ದೆಲ್ಲ ಮಾಡುವವರು ವೆಂಕಟೇಶ್ ಅಣ್ಣ. ಸೊ ಅವರು ಈಗ ganapathi ಮೂರ್ತಿಯನ್ನು ಸುಮಾರು 25 ವರ್ಷದಿಂದ ಜಾಸ್ತಿ, ಮೋಸ್ಟ್ಲಿ 25 ವರ್ಷ ಜಾಸ್ತಿ ಆಯಿತು ಆವಾಗಿಂದ ಅವ್ರು ಮಾಡ್ತಾ ಇದ್ದಾರೆ. ಗಣಪತಿನೂ ಮಾಡ್ತಾರೆ, ಶಾರದೋತ್ಸವಕ್ಕೆ ಶಾರದಾ ಮೂರ್ತಿನೂ ಕೂಡ, ಶಾರದಾ ದೇವಿಯ ಮೂರ್ತಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಅವರ ಹತ್ರ ಸ್ವಲ್ಪ ಮಾತಾಡಬೇಕು. ಮತ್ತು ಇವತ್ತು ಆಲ್ಮೋಸ್ಟ್ ಎಲ್ಲ ಊರಿಂದ ಬಂದು ಇವತ್ತು ganapathi murthi ಆಲ್ರೆಡಿ ಈಗ ತಯಾರಿ ಆಗಿರ್ತದೆ, ದೃಷ್ಟಿಯೊಂದು ಇಟ್ಟಿರೋದಿಲ್ವೇನೋ. ಸೊ ಇವತ್ತೆಲ್ಲ ತಗೊಂಡು ಹೋಗ್ಲಿಕ್ಕೆಲ್ಲ ಬೇರೆ ಬೇರೆ ಊರಿಂದೆಲ್ಲ ಬರ್ತಾರೆ, ಸುಮಾರು ಜನ ರಶ್ ಎಲ್ಲ ಇರ್ಬೋದು ಇವತ್ತು. ಸೊ ನಮ್ಮ ಊರಿನ ganapathi ಕೂಡ ಇವತ್ತು ತಯಾರಾಗಿ ಇವತ್ತು ಸಾಯಂಕಾಲ ಅಲ್ಲಿಂದ ತರ್ಲಿಕ್ಕೆಲ್ಲ ಇವತ್ತು ಬರ್ತಾರೆ ಅಲ್ಲಿಗೆ. ಆದ್ರೆ ಅಲ್ಲಿವರೆಗೆ ನಾನಲ್ಲಿ ಇರ್ತೇನಾ ಇಲ್ವಾ ಅದು ಗೊತ್ತಿಲ್ಲ. ಸೊ ಇವಾಗ ಜಸ್ಟ್ ಹೋಗ್ತಾ ಇದ್ದೇನೆ. ಅಲ್ಲಿ ಜನ ರಶ್ ಇದ್ರೆ ವೆಂಕಟೇಶ್ ಅಣ್ಣನ ಹತ್ರ ಮಾತಾಡ್ಲಿಕ್ಕೆ ಆಗುದಿಲ್ಲ, ಆದ್ರೆ ಮಾತಾಡ್ಲಿಕ್ಕೆ ಆದ್ರೆ ಒಂಚೂರು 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 ಮಾತಾಡೋದು ನೋಡುವ ಅಂತ ಇದ್ದೇನೆ. ಆಕ್ಚುಲಿ ಲಾಸ್ಟ್ ಇಯರ್ ನಾನು ಫುಲ್ ವಿಡಿಯೋ ಎಲ್ಲ ಮಾಡಿದ್ದೆ ಅವ್ರ ಹತ್ರ ಎಲ್ಲ, ಅವರ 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 ಬಗ್ಗೆ ಎಲ್ಲ ನಾನು ಕೇಳಿದ್ದೆ. ಆದರೆ ಆ ಆಡಿಯೋ ಒಂದು ಕರೆಕ್ಟ್ ಬರದೆ ಕೈ ಕೊಟ್ಟು, ಸೊ ಆ ವಿಡಿಯೋ ಎಡಿಟಿಂಗ್ ಮಾಡ್ಲಿಕ್ಕೆ ಆಗದೆ ನಿಮ್ಗೆ ಯಾರಿಗೂ ಕೂಡ ನೋಡ್ಲಿಕ್ಕೂ ಆಗಲಿಲ್ಲ. ಸೊ ಅದಕ್ಕೆ ಈ ಸಲ ಆದರೂ ಒಂದು ಮಾಡುವಂತ ಹೊರಟದ್ದು. ಆ್ಯಕ್ಚುಲಿ ಮೊನ್ನೆ ಕೂಡ ಹೋಗಿದ್ದೆ ನಾನು, ಮೊನ್ನೆನೂ ಕೂಡ ಅವ್ರು ಬ್ಯುಸಿ ಇದ್ರು, ಹಾಗಾಗಿ ಮಾತಾಡ್ಲಿಕ್ಕೆ ಆಗಲಿಲ್ಲ, ವೇಸ್ಟ್ ಆಯಿತು. ಇವತ್ತು ಮೋಸ್ಟ್ಲಿ ಹಾಗೆ ಆಗ್ಬೋದು, ಆದರೆ ದೇವರ ಇಚ್ಛೆ ಇದ್ದರೆ ಮೋಸ್ಟ್ಲಿ ಆಗ್ಬೋದು ವಿಡಿಯೋ. ನೋಡುವ, ಒಂದು ಸ್ವಲ್ಪ ಒಂದೆರಡು ಮಾತಾಡಿ ಆದರೂ ಒಂದು ವಿಡಿಯೋ ಮಾಡಬೇಕಂತ ಉಂಟು. ಬನ್ನಿ ಹೋಗುವ ನಮ್ಮ ganapathi murthi ತಯಾರಿ ಮಾಡುವ ಪ್ಲೇಸ್ಗೆ. ಬನ್ನಿ, ಸ್ವಾಗತ ಸುಸ್ವಾಗತ. ಆಚೆ ಬದಿ ಸ್ಮಶಾನ, ನಮ್ಮ ಈಶ್ವರ ದೇವರ ವಾಸಸ್ಥಾನ ಅಂತ ಹೇಳಿಸಿಕೊಳ್ಳುವ ಒಂದು ಸ್ಥಳ ಇದು ರೋಡು. ಆಚೆ ನಮ್ಮ ಪೇತ್ರಿ, ಹೆಬ್ರಿ, ಇದು ಕುಂಜಾಲು, ಆಗುಂಬೆ ಎಲ್ಲ ಕಡೆ ಕನೆಕ್ಟ್ ಆಗುವಂಥ ದಾರಿ. ಇದು ನಮ್ಮ ಬ್ರಹ್ಮಾವರಕ್ಕೆ ಹೋಗ್ತಿರುವಂಥ ದಾರಿ. ಇಲ್ಲಿಂದ ಸ್ಟ್ರೇಟ್ ಹೋದರೆ kundapura ಎಲ್ಲದೂ ಕೂಡ ಕನೆಕ್ಟ್ ಆಗ್ತದೆ. ಇವಾಗ ಬ್ರಹ್ಮಾವರ ಪೇಟೆ ಹತ್ರ ಹತ್ರ ಇದ್ದೇವೆ. ಸೊ ಇಲ್ಲಿಂದ ನೆಕ್ಸ್ಟ್ ಬ್ರಹ್ಮಾವರ ಮಹಾಲಿಂಗೇಶ್ವರ ದೇವಸ್ಥಾನದ ದಾರಿಯಲ್ಲಿ ಹೋಗೋದು. ಅದು ನೀವು ನನ್ನ ಅಜಪುರದ ಯಕ್ಷಗಾನ ತಾಳಮದ್ದಳೆ ಒಂದು ವ್ಲಾಗ್ ಮಾಡಿದ್ದೆ, ಸೊ ಅದರಲ್ಲಿ ನೀವು ನೋಡಿರ್ತೀರಿ ಆ ದಾರಿ. ಕರೆಕ್ಟ್ ವಿಡಿಯೋ ನೋಡಿದವರು ಫಾರ್ವರ್ಡ್ ಎಲ್ಲ ಮಾಡಿದೆ. ಸೊ ಅದೇ ದಾರಿಯಲ್ಲಿ ಹೋಗ್ತಾ ಇದ್ದೇವೆ.
ಹಾಂ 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 ನೋಡಿ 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 ಸ್ವಾಮಿ, ಸರ್ಕಲ್ ಇಪ್ಪುದೆಂತಗೆ MH ಗಾಡಿ. ಓ, ಇದು ನಮ್ಮ ಬ್ರಹ್ಮಾವರ ಪೇಟೆಯ ದಾರಿ. ಇಲ್ಲಿ ದಾರಿಗಿಂತ ಜಾಸ್ತಿ ರೋಡಲ್ಲಿ ಪಾರ್ಕ್ ಮಾಡಿದ ಗಾಡಿಗಳೇ ತೋರ್ತದೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗ್ತದೆ. ನಮ್ಮ ಜನ ಎಲ್ಲದಕ್ಕೂ ಹೊಂದ್ಕೊಳ್ತಾರೆ ಅಲ್ಲ ನಿಶು? ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ. ಸುಧಣ್ಣ, ನಮ್ಮ heroor ನ ಒಂದು ಮಾಲಿಂಗೇಶ್ವರ ದೇವಸ್ಥಾನದ ಭಟ್ರು ನೋಡಿ ಇಲ್ಲಿ ಬೈಕಲ್ಲಿ. ಅಶ್ವಥಣ್ಣ, ನನಗೆ ಗೊತ್ತಾಯಿಲ್ಲ. ಇದು ನೋಡಿ ಬ್ರಹ್ಮಾವರ ಜಾತ್ರೆ, ನನ್ನ charith abhimanyu ಲೈವ್ ಚಾನಲಲ್ಲಿ ನೋಡಿದರೆ ಗೊತ್ತಾಗಿರ್ತದೆ. ಸೊ ರಥ ಎಲ್ಲ ಇದೇ ದಾರಿಯಿಂದ ಬರುವುದು, ರಥ ಬೀದಿ ಇದ್ರದ್ದು ನಮ್ಮ ಮಾಲಿಂಗೇಶ್ವರ ದೇವಸ್ಥಾನದ್ದು. ಇಲ್ಲೆಲ್ಲ ಸುತ್ತಮುತ್ತಲಿನ ಕೆಲವೊಂದು ಮನೆಗಳಲ್ಲೆಲ್ಲ ganapathi ದೇವರ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡ್ತಾರಂತೆ, ಬಹಳ ಗಮ್ಮತ್ತಿಂದ. ಇದು ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ಹೊರಗಿನ ವಠಾರ. ಬಹಳ ದೊಡ್ಡ ಸುತ್ತಿನ ದೇವಸ್ಥಾನ ಇದು. ಇದು ನೋಡಿ 6ನೇ ಸುತ್ತು ಅಂತ ಬರ್ದಿದೆ ಅಲ್ವಾ, ಅದ್ರ ಒಳಗೆ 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 ಒಂದೊಂದು ಸುತ್ತು ಒಂದೊಂದು ಸುತ್ತಿದೆ. ಹಾಗೆ ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಓ, ಜನಗಳಿಲ್ಲ, ಫುಲ್ಲು ದನಗಳಿದೆ, ತೊಂದರೆ ಇಲ್ಲ. ಜನಗಳಿಲ್ಲ, ದನಗಳಿದ್ದಾರೆ. ಒಳಗಿದ್ರೇನು ನೋಡುವ, ಬನ್ನಿ ಒಳಗೆ ಹೋಗಿ ನೋಡುವ. ಇವರೆಲ್ಲ ಇವತ್ತು ganapathi ದೇವರ ಮೂರ್ತಿ ಹೋಗುವುದನ್ನು ನೋಡಲಿಕ್ಕೆ ಬಂದವರು. ಇದು ನೋಡಿ ದೊಡ್ಡದು.
ನಿಂಗೆ ganapathi
ಹಾಯ್,
ನಮ್ಮ ವಿಡಿಯೋದವ್ರು ಬಂದಿದ್ದಾರೆ. ಈಗ ಮೈಸೂರವರು ಇದ್ದಾರಲ್ಲ, ಅವರು ನಮ್ಮ ಹಿರಿಯ ಕಲಾವಿದ, ಅವ್ರು ಮಾತಾಡ್ತಾರೆ.
ಯಾರು ನಿತ್ಯಣ್ಣ? ಇವತ್ತೊಂದು ಎರಡೆರಡು ಅವ್ರು ಮಾತಾಡ್ಸಿ ಮಾರ.
ನಂಗೆಲ್ಲ ಗೊತ್ತಾಯ್ತು ಮರ ಅಭಿಮನ್ಯು ಚರಿತ್ರೆ.
ಮೊನ್ನೆ ಬಂದು ಸುಮ್ಮನೆ ವಾಪಸ್ ಕಳ್ಸಿರ್ ನನ್ನ.
ಮಾತಾಡೋರು ಯಾರಿಲ್ಲ.
ನೀವಂತೂ ಸುಮ್ಮನೆ.
ಆಯ್ತಾ, ಇದು ನಮ್ಮ heroor ಇದೆ ಅಲ್ಲ? ಅದೇ ಅದೇ ಇನ್ನು ಸಿಕ್ಕುದಿಲ್ಲ ಮಾರ, ಒಂಚೂರು ಒಂಚೂರು ಮಾತಾಡಿಬಿಡು.
ಫಾರಿನ್ ಸೌತ್ ಆಫ್ರಿಕಾ,
ನಮ್ಮ heroor ಇನ ganapathi ನೋಡಿ,
ಒಬ್ಬ ಬಾಂಬೆಯಿಂದ ಬಂದ, ಒಬ್ಬ ಸೌತ್ ಆಫ್ರಿಕಾ ಬಂದ.
ಬಟ್ಟೆ ಎಲ್ಲ ನೀವೇ ಹೊಲಿಸಿ ಬಿಟ್ಟದ್ದ, ರಗಳಿಲ್ಲ ಅಂತ.
ಹೌದು, ಮತ್ತೆ ಆ ಕರ್ಕೇರಿ ಬೇಡ ಭಟ್ರು ಅದು ಮಾಡುದು ಇದು ಮಾಡುದು.
ಅಣ್ಣ, ಇದು ಹೇರುದು ಕೊಂಕೋ ತವರ್ ದೊಡ್ಡ.
ಅದೇ ಅದೇ heroor ಇದ್ದು ಕವರ್ ದೊಡ್ಡದ ನೋಡಿ. ನಮ್ಮ ವೆಂಕಟೇಶ್ ಅಣ್ಣ ಅಂದ್ರೆ ಇವರೇ. ನಿಮ್ಮ ಬಗ್ಗೆ ಒಂಚೂರು ಹೇಳ್ಕೊಂಡು ಹೇಳ್ಕೊಂಡು ಬಂದೆ ವೆಂಕಟೇಶ್ ಅಣ್ಣ. ಲಾಸ್ಟ್ ಟೈಮ್ ಮಾತಾಡಿರು, ಆದ್ರೆ ಸ್ವರ ಎಂತ ಗಟ್ಟಿ ಇರಲ್ಲ, ಅದಕ್ಕೆ ಇವತ್ತೊಂಚೂರು ಸ್ವರ ಗಟ್ಟಿ ಮಾಡಿ ಮಾತಾಡ್ಸುವಂತ ನಿಮ್ಮ ಹತ್ರ. ಪ್ರಿಪೇರ್ ಮಾಡ್ಕೊಂಡು ಬತ್ತೆ ಈಗರಪ್ಪ. ಇದು ನಮ್ಮ mithun handady, ನಮ್ಮ ಯಕ್ಷಗಾನ ವೇಷಭೂಷಣದ ಪ್ರಸಿದ್ಧ ಮುಖವರ್ಣಿಕೆಯ ಕಲಾವಿದ. ಶಾರ್ಟ್ ಆಯಿತು ಮಿಥುನಣ್ಣ, ಸಾರಿ, ಬೇಜಾರು ಮಾಡ್ಕೊಂಬೇಡಿ, ನಿಮ್ಮದು ಪ್ರತಿಭೆ ತುಂಬ ದೊಡ್ಡದಿತ್ತು.
ಇವತ್ತು ಆಲ್ಮೋಸ್ಟ್ ಎಲ್ಲ ತಗೊಂಡು ಹೋತ್ರಲ್ಲ?
ಇವತ್ತೊಂದು 30 ಜನ.
ಎರಡು ಹೋಗಿ.
30 ತಗೊಂಡು ಹೋತ್ರ? 2 ಹೋಗಿ ಆಯ್ತಾ? ಎಷ್ಟು ಗಂಟೆ ಬತ್ರ ಎಲ್ಲ? 6 ಗಂಟೆ ಮೇಲೆ?
ಈಗ ಬಂದು ಬಂತು ಈಗ.
ನಾನು ಅದೇ ಬಂದಿರಂದು ಎಣ್ಸ್ಕೊಂಡೇ ಬಂದದ್ದು ನಾನು. ಎಲ್ಲ ಜನ ರಶ್ ಆಯ್ತಾನು ಈಗ ಆಯ್ತು ಕತಿ ಅಂದ್ಕೊಂಡು. ಮಿಥುನಣ್ಣ ನಮಗೆ ಕೂಡ ವೇಷ ಹಾಕುದು ಹೀಗೆ ನೋಡಿ. ಆದರೆ ಇದು ದೇವರು, ನಾವು ಮನುಷ್ಯರು. ವೆಂಕಟೇಶಣ್ಣ, ಸುಮಾರು 25 ವರ್ಷ ಮೇಲಾಯ್ತಲ್ಲ ಈಗ ಸ್ಟಾರ್ಟ್ ಮಾಡಿ.
ಹಾಂ, ಹೌದೌದು
ಗಟ್ಟಿ ಗಟ್ಟಿ ಮಾತಾಡ್ಕೊ ಪ್ಲೀಸ್, ಆಯ್ತಾ?
ಹೌದೌದು ಹೌದು, 25 ವರ್ಷ ಮೇಲೆ ಆಯ್ತು.
ಇನ್ನೂ ಜಾಸ್ತಿ, ಇನ್ನೂ ಗಟ್ಟಿ. ನಾನು ಮಾತಾಡ್ತಿದ್ದಲ್ಲ ಇದೇ ಟೋನಲ್ಲಿ ಬರ್ಕೆ. 25 ವರ್ಷ ಮೇಲಾಯ್ತಲ್ಲ.
ಹೌದು, ಹೌದೌದು.
ಈ ಸಲ ಎಷ್ಟು ganapathi ಉಂಟು?
ಇಲ್ಲ, 61.
61.
ಹಾಂ,
ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇರುತ್ತಲ್ಲ. ಲಾಸ್ಟ್ ವರ್ಷ ನೀವು ಹೇಳ್ದಂಗೆ 8 ಗಣಪತಿಯಲ್ಲಿ ಸ್ಟಾರ್ಟ್ ಮಾಡಿದ್ದು
8ರಿಂದ ಈಗ 63ಕ್ಕೆ ಬಂದಿತ್ತು.
63 ಹಾಗೆ ಬಂದಿತ್ತಲ್ಲ.
ಹೌದು.
ಎಲ್ಲವೂ ಸುಮಾರು ಒಂದು ಎಷ್ಟು ಗ್ರಾಮದ ಬರುತ್ತೆ ಇಲ್ಲಿ?
ಗ್ರಾಮ
ಗಟ್ಟಿ ಮಾತಾಡ್ಕ. ಹಾಂ,
ಒಂದು 8 ಗ್ರಾಮ ಮೇಲೆ.
8 ಗ್ರಾಮ ಮೇಲೆ.
ಹಾಂ,
ಮತ್ತು ಉಳಿದೆಲ್ಲ ಅಪಾರ್ಟ್ಮೆಂಟ್ ಇದೆ ಅಲ್ಲ?
ಹೌದೌದು, ಎಲ್ಲ ಇಲ್ಲಿದೆ ಲೋಕಲ್.
ಓಕೆ. ಸುಮಾರು ಯಾವ ಬದಿಯಿಂದ ಎಂಡ್ ಮತ್ತೆ ಸ್ಟಾರ್ಟ್ ಹೇಗೆ? kundapura ಬದಿಯಿಂದನೂ ಬರುತ್ತಲ್ಲ?
ಇಲ್ಲ, ಕೋಟದಿಂದ ಹಿಡಿದು ಮಂಗಳೂರುವರೆಗೆ.
ಕೋಟದಿಂದ ಹಿಡಿದು ಮಂಗಳೂರವರೆಗೆ.
ಹಾಂ,
ಓಕೆ. ಇಲ್ಲ ಹತ್ರದ್ದು ಯಾವುದೆಲ್ಲ ಊರು ನಮ್ಮದು? heroor, ಆಮೇಲೆ
heroor, ಆರೂರು,
heroor, ಆರೂರು,
ಹೇರಾಡಿ, ಕುಕ್ಕುಡಿ, ಹೊನ್ನಾಳ, ಈ ಕಡೆ ಕುಂಬ್ರಗೋಡು.
ಹೇರಾಡಿ, ಹಾಂ, ಹೊನ್ನಾಳ. ಆಗದಿಂದಲೂ ಇತ್ತ ಫಸ್ಟ್ ನೀವು ಸ್ಟಾರ್ಟ್ ಮಾಡ್ದಾಗ್ಲಿಂದಲೂ
ಹಾಂ, ಸ್ಟಾರ್ಟ್ ಮಾಡೋದ್ರಿಂದ ಇದೆ.
ಅಲ್ಲ?
ಹಾಂ,
ಈಗ ಯಾವ್ದಾದ್ರು ಊರೆಲ್ಲ ಆ್ಯಡ್ ಆಯ್ತಾ ಈಗ ಬೇರೆ?
ಹೊಸ ಎರಡದ್ದು ಇದು ಇಲ್ಲ ಈಗ, ಇನ್ನು ಆಗಬೇಕಷ್ಟೇ.
ಹ್ಞೂ.
ಇನ್ನು ಯಾರು ಬರ್ತಾರೆ ನೋಡಿ.
ನೀವೀಗ ಇದೆಲ್ಲ ಮೂರ್ತಿ ಎಲ್ಲ ಇದೆಲ್ಲ ಮಾಡಿರಲ್ಲ ಈಗ ಎಷ್ಟು ಸುಮಾರು?
ಹಾಂ,
ಇದಂದರೆ ಅವ್ರೀಗ ಮಾಡ್ಸೋಕೆ ಹೇಳ್ತಾರಲ್ಲ, ಅವರೇ ಹೀಗೆ ಬೇಕಂತ ಹೇಳ್ತಾರ ಅಥವಾ ನೀವು ನಿಮ್ಮ ಥಿಂಕಿಂಗಲ್ಲಿ ಮಾಡೋದಾ ಹೆಂಗೆ?
ಕೆಲವರು ಕೇಳ್ತಾರೆ, ಆಮೇಲೆ ಈಗ ಕೆಲವರಿಗೆ ಎಂತ ಹೇಳೋದಿಲ್ಲ ಅವರು.
ಹಾಂ. ಹ್ಞೂ.
ಒಂದು ಮೂರ್ತಿ ಆಗಬೇಕಂದ್ರೆ ನಾವೇ ಒಂದು ಸ್ವಲ್ಪ ಡಿಸೈನ್ಸ್ ಹುಡುಕಿ ಮಾಡಿ ಕೊಡೋದು.
ಹಾಂ ಹಾಂ, ಹಾಗೆ. ಮತ್ತು ಯಾರಾದ್ರು ಹೀಗೆ ಒಂದು ಫೋಟೋ ತೋರಿಸಿ ಹಿಂಗೆ ಬೇಕಾ ಹಾಗೆ ಬೇಕಂದರೆ ಮಾಡಿ ಕೊಡ್ತೀರಾ?
ಹಾಂ, ಮಾಡಿಕೊಡ್ತೇವೆ ನಾವು.
ಹೌದಾ?
ಹ್ಞೂ,
ಹಾಂ, ಕಾಣಿ ಭಯಂಕರ. ಈ ಸಲ ಮತ್ತೆಂತ ವಿಶೇಷತೆ ಎಲ್ಲ ಉಂಟಂತೆ?
ವಿಶೇಷತೆ ಅಂತ ಇಲ್ಲ, ಈಗ ರಾಮ ಅಂತ ಕ್ರೇಜ್ ಉಂಟಲ್ಲ ಈಗ.
ಹಾಂ, ರಾಮದೇವ್ರ ಥರ ganapathi ದೇವರಲ್ಲಿ ರಾಮದೇವ್ರನ್ನ ತೋರಿಸುದಾ?
ಹಾಂ, ಆ ಥರ
ಹಾಗೆ ಅದೊಂದು ಕಾನ್ಸೆಪ್ಟ್. ಮತ್ತು ಬಾಂಬೆ ಸ್ಟೈಲಲ್ಲೆಲ್ಲ ಉಂಟಂತೆ?
ಬಾಂಬೆ ಸ್ಟೈಲ್ ಮುಂಚಿನ ಬಾಂಬೆ ಸ್ಟೈಲಲ್ಲೇ ಇರ್ತದೆ ನಮ್ಮದು ಹೆಚ್ಚಾಗಿ.
ಹಾಂ, ಹೆಚ್ಚಾಗಿ ಹಾಗೆ.
ಹ್ಞೂ, ಅವ್ರು ಕೇಳಿದರೆ ಒಂದು ಸ್ವಲ್ಪ ಚೇಂಜಸ್ ಮಾಡೋದು.
ಹ್ಞೂ. ನೀವಿದು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಅಂದರೆ ನೀವಾಗಿ ಕಲ್ತದ್ದ ಕಲಿಸಿದ್ದ ಹೇಗೆ?
ಕಲಿಸಿದ್ದಿಲ್ಲ ಯಾರು, ನಾವು ಬರೀ ನೋಡಿಯೇ ಕಲ್ತದ್ದು.
ನೋಡಿ ಕಲ್ತದ್ದು.
ಹಾಂ,
ಯಾರನ್ನ?
ಮನೆ ಹತ್ರ ಗುಡಿಗಾರ ಮಾಡ್ತಿದ್ರ, ಅವರದ್ದು ನೋಡಿ ನಾನು ಕಲ್ತಿದ್ದೆ.
ಹಾಂ, ಹೌದಾ?
ಹಾಂ,
ನೋಡಿ ಕಲಿತ ಚಿತ್ರಕಲೆಗಾರ, ಭಯಂಕರ ಮಾರ್ರೆ.
ಹ್ಞೂ,
ಈ ಬೋರ್ಡ್ ನೇಮೆಲ್ಲ ಬರೀತೀರಲ್ಲ, ಅದು ಹಾಗೆ ಎಲ್ಲ?
ಹಾಂ, ಅದು ನಮ್ಮ ತಂದೆಯವರು ಹಾಗಾಗಿ ಅದು ನಮ್ಗಾಗಿ ಹಾಗೆ ಬಂದಿತ್ತು.
ತಂದೆ ಬರ್ದದ್ದೆಲ್ಲ ಹಾಗೆ ಬಂದಿತ್ತಾ?
ಹಾಂ,
ಅಡ್ಡಿಲ್ಲ ಮಾರ್ರೆ. ಇದು ಎಷ್ಟು ದಿನದ ಹಿಂದೆ ಸ್ಟಾರ್ಟ್ ಮಾಡಿರಿ ಇದೆಲ್ಲ?
ಇದೆಲ್ಲ ಒಂದು ತಿಂಗಳ ಹಿಂದೆ.
ಒಂದು ತಿಂಗಳಿಂದೆ.
ಹಾಂ,
ಇದು ನಾಗರ ಪಂಚಮಿ ಆದ್ರ ಮೇಲೆ ಸ್ಟಾರ್ಟ್ ಮಾಡೋದಲ್ಲ ಅದು ಮಣ್ಣು ತಗೊಂಡು ಬಂದೆಲ್ಲ ಅಲ್ಲ kundapura ದಿಂದ?
ಅದು ಸ್ಟಾರ್ಟ್ ಮಾಡಿ. kundapura
ಇಲ್ಲಿಗೆ ಆಲ್ಮೋಸ್ಟ್ ಮೂರ್ತಿ ಮಾಡೋರೆಲ್ಲ ಅಲ್ಲಿಂದನೇ ತರೋದಲ್ಲ ಮಣ್ಣು ಅಲ್ಲ?
ಹೆಚ್ಚಾಗಿ ಅಲ್ಲಿದೆ, ಬೇರೆ ಎಲ್ಲಿ ಇದು ಸಿಕ್ಕುದಿಲ್ಲ, ಯಾರು ಕೊಡುದಿಲ್ಲ.
ಹಾಂ ಹಾಂ
ಆ ಒಂದು ಫ್ಯಾಕ್ಟ್ರಿಯಲ್ಲಿ ಮಾತ್ರ ಎಲ್ಲರಿಗೂ ಕೊಡ್ತಾರೆ. ಸುಳ್ಯ, ಪುತ್ತೂರು, ಮೂಡುಬಿದ್ರೆ ಅಲ್ಲಿ ಎಲ್ಲ ಹೋಗ್ತಾರೆ, ಮಂಗಳೂರು.
ಹಾಂ ಅಲ್ಲ? ಹಾಂ ಹಾಂ ಓಕೆ.
ಹಾಂ ಹಾಂ,
ಹಾಗೆ ಮತ್ತೆ
ಆಯಿತಾ? ಹೀಗೆ ಮಾಡಿ
ಅದು ದೃಷ್ಟಿ ಆ್ಯಕ್ಚುಲಿ ತಗೊಂಡು ಹೋಪತಿಗೆ ಇಡೋದು ಹಾಗೆಲ್ಲ ಇತ್ತಲ್ಲ, ಅದೇ ಎಂತದು ಗೊತ್ತಾ?
ಒಂದು ಡ್ವಾ ತಕ್ಕೊಳ್ಳಿ. ಕೆಲವು ಮನೇದು ಮಾತ್ರ, ಸಾರ್ವಜನಿಕ ಎಲ್ಲ ಅದೆಲ್ಲ ಇಲ್ಲ, ಅಡ್ಡಿಲ್ಲ.
ಸಾರ್ವಜನಿಕ ಅಡ್ಡಿಲ್ಲ. ಹಾಂ
ಮುಂಚಿತ ರೆಡಿ ಮಾಡಿ ಕೊಡುದು, ಮತ್ತೆ ಇದು ಕಾಯಿಸೋದು ಬೇಡ ಅಂತ.
ಹ್ಞೂ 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 ಹಾಗೆ
ಇಲ್ಲಾರ ಬರುವಾಗ ಮಾಡಿ ಕೊಡ್ಬೇಕಾ?
ನೋಡುವ ನಮ್ಮ heroor ಇನ ganapathi ದೇವರ ಕಣ್ಣಿನ ಚಿತ್ರ. ನೀವೀಗ ಇಷ್ಟು ಕಷ್ಟಪಟ್ಟು ಭಕ್ತಿಯಿಂದ ಎಲ್ಲ ಮಾಡ್ತೀರಿ, ಇದಕ್ಕೆ ಶುದ್ಧಾಚಾರ ಎಲ್ಲ ಇತ್ತಲ್ಲ ನಿಮ್ಮದು?
ಹಾಂ, ನಮ್ಮದು ಈ ನಾನ್ ವೆಜ್ ಎಲ್ಲ ಬಿಡ್ತೇವೆ.
ನಾನ್ ವೆಜ್ ಎಲ್ಲ ಬಿಡ್ತೀರಿ ಅಲ್ಲ? ಹಾಂ, ಎಲ್ಲರೂ ಇಲ್ಲಿದ್ದವರು ಎಷ್ಟು ಜನ ಇದ್ರಿ ನಿಮ್ಮೊಟ್ಟಿಗೆ ಈ ಸಲ?
ಹೌದು, ಎಲ್ಲ 9, 8, 9 ಜನ, 8, 9 ಜನ ಇದ್ದಾರೆ.
ನೀವು ಹೇಳೋದಕ್ಕೆ ಅಂತಿಲ್ಲ ಈಗ. ಹಾಂ, 8-9 ಜನ ಇದ್ರಾ? ಎಲ್ಲ ಇಲ್ಲಿಯವರೆಲ್ಲ?
ಎಲ್ಲ ಇಲ್ಲಿಯಾರೆ,
ಎಲ್ಲರೂ ನಾನ್ ವೆಜ್ ಎಲ್ಲ ಬಿಟ್ಟಿರು?
ಎಲ್ಲ ಬಿಟ್ಟಿದ್ದಾರೆ.
ಭಯಂಕರ.
ಯಾರು ಇದು ಮಾಡೋದಿಲ್ಲ, ನಾನ್ ವೆಜ್ ತಿನ್ನಲಿಕ್ಕಿಲ್ಲ.
ಹ್ಞೂ
ಒಂದು ವಾರ ನಾನು ಇಲ್ಲೇ ಊಟ ವ್ಯವಸ್ಥೆ ಮಾಡ್ತೇನೆ.
ಹಾಂ ಹಾಗೆ. ಅಲ್ಲಿ ನೀವೀಗ ಇಷ್ಟೆಲ್ಲ ಒಂದು ಭಕ್ತಿಯಿಂದ ಕಷ್ಟಪಟ್ಟೆಲ್ಲ ಮಾಡ್ತೀರಿ, ಲಾಸ್ಟಿಗೆ ತಗೊಂಡೋಗಿ ನೀರಿಗೆ ಹಾಕ್ತ್ರಿ, ಆಗ ಹೆಂಗಾತು?
ಹಾಂ, ನೀರಿಗೆ ಹಾಕ್ತಾರೆ.
ಯಾರದು ಆಚಿಂದ ಡೈಲಾಗ್? ಹ್ಞೂ
ಮಾಡುದು ನೀರಿಗೆ ಹಾಕೋದು ಹಾಕಲೇಬೇಕಲ್ಲ, ಉಯ್ಲಿಕ್ಕಿಲ್ಲ.
ಹ್ಞೂ ಹ್ಞೂ ಅದರಲ್ಲಿ ನಿಮಗೆ ಒಂದು ಸಾರ್ಥಕತೆ ಅಲ್ವಾ?
ಹಾಂ.
ಚೌತಿಯಲ್ಲಿ ಒಂದು ganapathi ದೇವರನ್ನು ನೋಡೋದೇ ಖುಷಿ.